ಬಂಧುಗಳೇ ನಮಸ್ಕಾರ, ಎಸ್ we are ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಾನು ಈ ದಿನ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು, ಸೊ ಚಳ್ಳಕೆರೆಯಿಂದ ಇಪ್ಪತ್ತೊಂದು ಕಿಲೋಮೀಟ್ರು ದೂರದಲ್ಲಿದ್ದೀನಿ. ಸೊ ಇಲ್ಲೊಂದು ಜಮೀನಿದೆ, ಇಪ್ಪತ್ತು ಎಕರೆ ಲ್ಯಾಂಡ್ ಇದೆ. ಸೊ ನಿಮಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದೇ ರೋಡ್ ನೋಡಿ, ಕಾರ್ ನಿಂತಿದೆಯಲ್ಲ ನಕಾಸೆ ರೋಡು. ಸೊ ಅಲ್ಲಿ ಮನೆ ಕಾಣ್ತದವಲ್ಲ, ಮನೆ ಕಾಣ್ತದವಲ್ಲ ಅಲ್ಲಿ, ಅಲ್ಲಿಂದ ಟಾರ್ ರೋಡಿಂದ ಒಳಗಡೆ ಬರಬೇಕು. ಇದು ನಕಾಸೆ ರೋಡ್ ಸ್ನೇಹಿತರೆ. ರೋಡ್ದೇನು ತೊಂದರೆ ಇಲ್ಲ. ಪಕ್ಕ ಮುಂದೆ ಜಮೀನಿಗೆ ಹೋಗ್ತಕ್ಕಂಥ, ಮುಂದೆ ವಿಲೇಜ್ಗೆ ಹೋಗ್ತಕ್ಕಂಥ ನಕಾಸೆ ರೋಡು. ಈ ನಕಾಸೆ ರೋಡಿಗೆ ಹೊಂದ್ಕೊಂಡಂಗೆ ಇಪ್ಪತ್ತು ಎಕರೆ ಲ್ಯಾಂಡ್ ಸ್ನೇಹಿತರೆ ಇದು. ನೋಡಿ, ಇದೇನು ತೊಗರಿ ಹಾಕಿದ್ದಾರೆ, ಇದೇನು ಬಿಳಿ ಕೋಲನ್ನೇ ಅಲ್ಬೆ ಹುಟ್ಟಿದೆ, ತೊಗರಿ ಇದೆ. ಇದೆಲ್ಲ ಫುಲ್ಲು ಲಾಸ್ಟ್ ಆ ಮರದ ತನಕ, ಆ ದೊಡ್ಡ ಮರ ಕಾಣುತ್ತಲ್ಲ ಅಲ್ಲಿ ತನಕ ಸ್ನೇಹಿತರೆ ಇಪ್ಪತ್ತು ಎಕರೆ ಲ್ಯಾಂಡ್ ಇದು ಟೋಟಲಿ. ನೋಡಿ, ಎಲ್ಲ ತೋರಿಸ್ತೀನಿ, ಸುತ್ತ ಇದೆ. ಆಮೇಲೆ ಈ ರೋಡಿಂದ ಈ ಕಡೆನೂ ಅಷ್ಟು ಬರುತ್ತೆ, ಆ ಹುಣಸೆ ಮರ ಇದೆಲ್ಲ ಬರುತ್ತೆ ಸ್ನೇಹಿತರೆ. ಇದೇನು ಬೀಳಿದೆ, ಖಾಲಿ ಇದೆ, ಇಲ್ಲೆಲ್ಲ ಉರುಳಿ ಬಿತ್ತಿದ್ದಾರೆ ನೋಡಿ, ಇದೆಲ್ಲ ಅಷ್ಟು ಬರುತ್ತೆ. ಈ ರೋಡಿಂದ ಎರಡೂ ಕಡೆ ಇದೆ. ಟೋಟಲಿ ಇಪ್ಪತ್ತು ಎಕರೆ ಬೌಂಡ್ರಿ ಸ್ನೇಹಿತರೆ ಇದು. ಸೊ ಚಳ್ಳಕೆರೆಯಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಇನ್ನೂರ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ತುಂಬ ರೆಡ್ ಸಾಯಿಲು, ತುಂಬ ಚೆನ್ನಾಗಿದೆ ಭೂಮಿ. ಸುತ್ತಮುತ್ತ ಎಲ್ಲ ನೀರಾವರಿ ಆಗಿದ್ದಾವೆ, ಕೆಂಪನೆಯ ಭೂಮಿ. ನೋಡಿ, ಭೂಮಿ ಹತ್ತರಿಂದ ತೋರಿಸ್ತೀನಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ರೆಡ್ ಸಾಯಿಲ್, ಕೆಂಪು ಭೂಮಿ, ತುಂಬ ಚೆನ್ನಾಗಿದೆ. ಯಾರಾದರೂ ಆಸಕ್ತಿ ಉಳ್ಳವರು ದೊಡ್ಡ ಪ್ಲಾಟ್ ಬೇಕು ಅಂತಕ್ಕಂಥವ್ರು ಇಪ್ಪತ್ತು ಎಕರೆ ಪ್ಲಾಟ್ ಇದು. ಸೊ ಇದ್ರದ್ದು ರೇಟ್ ಬಂದು ಹದಿನೈದು ಲಕ್ಷ ಹೇಳ್ತಾರೆ ಓನರು. ನೇರವಾಗಿ ಓನರ್ನ ಕುಂಡಿಸ್ತೀವಿ. ದಯವಿಟ್ಟು ಯಾರಾದರೂ ಆಸಕ್ತಿ ಉಳ್ಳವರು ಸಂಪರ್ಕಿಸ್ಬೋದು ಅಂತ ಕೇಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸೊ ಸಪೋರ್ಟ್ ಮಾಡಿ, ಸಹಕರಿಸಿ ಅಂತ ಕೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀವಿ. ಧನ್ಯವಾದಗಳು ಸ್ನೇಹಿತರೆ.